ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಎಲ್ಲ ರೀತಿಯಲ್ಲೂ ದೇಶದ ಭದ್ರತೆಗೆ ಹೆಚ್ಚು ಒತ್ತು ಕೊಡ್ತಿರೋ ಕೇಂದ್ರ ಸರ್ಕಾರ ಇದೀಗ ಜಿಯೋ ಇಂಟೆಲಿಜೆನ್ಸ್ಗೂ ಕೈ ಹಾಕಿದೆ. ರಕ್ಷಣಾ ವಿಚಾರಕ್ಕೆ ಈಗ ಇಂಡಿಯನ್ ಆರ್ಮಿಗೆ ISRO ಸಾಥ್ ಕೊಡ್ತಾ ಇದೆ. ಬರೋ ಐದು ವರ್ಷಗಳಲ್ಲಿ ಭಾರತೀಯ ಸೇನೆಗಾಗಿ ಐವತ್ತು ಸರ್ವೆಲೆನ್ಸ್ ಉಪಗ್ರಹಗಳನ್ನು ಉಡಾವಣೆ ಮಾಡಲಾಗುತ್ತೆ ಅಂತ ISRO ಅಧ್ಯಕ್ಷ ಸೋಮನಾಥ್ ಅನೌನ್ಸ್ ಮಾಡಿದ್ದಾರೆ. ಈ ಲಾಂಚ್ಗಳಲ್ಲಿ ಭೂಮಿಯ ವಿವಿಧ ಕಕ್ಷೆಗಳಲ್ಲಿ ಉಪಗ್ರಹಗಳನ್ನು ನಿಯೋಜಿಸಿ ಸೇನೆಗಳ ಚಲನವಲನ ಮ್ಯಾಪ್ಗಳು, ಭೂಮಿ ಮೇಲೆ ಆಗ್ತಿರೋ ಸ್ಟ್ರಕ್ಚರಲ್ ಬದಲಾವಣೆಗಳು ಎಲ್ಲವನ್ನ ಕ್ಯಾಪ್ಚರ್ ಮಾಡಲಾಗುತ್ತೆ ಅಂತ ISRO ಹೇಳಿದೆ. ಅಲ್ಲದೆ ISRO ಬಾಹ್ಯಾಕಾಶ ನೌಕೆಗಳು ದೇಶದ ಗಡಿಗಳನ್ನ, ಗಡಿಯಾಚೆಗಿನ ಪ್ರದೇಶಗಳನ್ನ ಪರಿಣಾಮಕಾರಿಯಾಗಿ ಗಮನಿಸೋಕೆ ಸಹಾಯ ಮಾಡ್ತವೆ. ತಮ್ಮ ಸುತ್ತಮುತ್ತಲ ಪ್ರದೇಶಗಳನ್ನ ಗ್ರಹಿಸೋ ಸಾಮರ್ಥ್ಯದ ಮೇಲೆ ಒಂದು ದೇಶದ ಶಕ್ತಿ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ. ಸೊ ಭಾರತದ ಭೌಗೋಳಿಕ ಗುಪ್ತಚರ ಸಾಮರ್ಥ್ಯ ಅಥವಾ ಜಿಯೋ ಇಂಟೆಲಿಜೆನ್ಸ್ಗೆ ಕೊಡುಗೆ ಕೊಡೋದು ತುಂಬ ಮುಖ್ಯ. ದೇಶಕ್ಕೆ ಎದುರಾಗೋ ಅಪಾಯಗಳಿಗೆ, ಆತಂಕಗಳಿಗೆ, ಅಡ್ಡಿಗಳಿಗೆ, ಈ ಥ್ರೆಟ್ಗಳಿಗೆ ಕೌಂಟರ್ ಕೊಡೋಕೆ ಜಿಯೋ ಸ್ಟೇಷನರಿ ಎಕ್ವೆಟೋರಿಯಲ್ ಆರ್ಬಿಟ್ನಿಂದ low earth, very low earth ಆರ್ಬಿಟ್ವರೆಗೂ ಹಲವಾರು ಉಪಗ್ರಹಗಳನ್ನು ಲಾಂಚ್ ಮಾಡಲಾಗುತ್ತೆ. ಈ ರೀತಿ ವಿವಿಧ ಕಕ್ಷೆಗಳಲ್ಲಿ ಉಪಗ್ರಹಗಳನ್ನು ಸ್ಥಾಪಿಸುವುದರಿಂದ ವಿಭಿನ್ನ ಸನ್ನಿವೇಶಗಳಲ್ಲಿ ಮ್ಯಾಪ್ಗಳನ್ನು ನಿಖರವಾಗಿ ಮೌಲ್ಯಮಾಪನ ಮಾಡಬಹುದು. ಉಪಗ್ರಹಗಳಲ್ಲಿ ಸಿಂಥೆಟಿಕ್ ಅಪರ್ಚರ್ ರೆಡಾರ್ ಅಥವಾ SAR ಹಾಗೂ ಥರ್ಮಲ್ ಮತ್ತು ಇತರ ಟೆಕ್ನಾಲಜಿಗಳನ್ನು ಬಳಸ್ಕೊಳ್ಳಲಾಗುತ್ತೆ. ಅಲ್ಲದೆ ಸ್ಯಾಟಲೈಟ್ಗಳು ಒಂದಕ್ಕೊಂದು ಮಾಹಿತಿ ಕಳಿಸಿ ಸಂಪರ್ಕ ಸಾಧಿಸುವಂತೆ ಮಾಡಲಾಗುತ್ತೆ. ಉದಾಹರಣೆಗೆ ಜಿಯೋ ಸ್ಟೇಷನರಿ ಸ್ಯಾಟಲೈಟ್ ಬಾರ್ಡರ್ನಲ್ಲಿ ಏನಾದರೂ ಒಂದು ಚಟುವಟಿಕೆಯನ್ನು ಗಮನಿಸಿದ್ರೆ ಇದು ಕೆಳ ಕಕ್ಷೆಯಲ್ಲಿರೋ ಸ್ಯಾಟಲೈಟ್ಗಳಿಗೆ ಮಾಹಿತಿ ಕಳಿಸುತ್ತೆ. ಆಗ ಆ ಸ್ಯಾಟಲೈಟ್ಗಳು ಇನ್ನಷ್ಟು ಡೀಟೇಲ್ ಆಗಿ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳುತ್ತೆ. ಪ್ರತಿಯೊಂದು ದಿನಾನೂ ದೇಶದ ಇಡೀ ಬಾರ್ಡರ್ನ ಚಿತ್ರವನ್ನು ಮಾನಿಟರ್ ಮಾಡ್ಬೋದು. ಸೊ ಬರೋ ಐದು ವರ್ಷಗಳಲ್ಲಿ ಈ ಮಹತ್ವಾಕಾಂಕ್ಷೆಯ ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಿ ಭಾರತದ ಭದ್ರತೆಯನ್ನು ಸ್ಪೇಸ್ನಿಂದ ಬಲಗೊಳಿಸೋ, ಬಿಗಿಗೊಳಿಸೋ ಕೆಲಸವನ್ನು ISRO ಮಾಡುತ್ತೆ ಅಂತ Somanath ಅವರು, ISRO ಮುಖ್ಯಸ್ಥರು ಅನೌನ್ಸ್ ಮಾಡಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಈಶಾನ್ಯ ರಾಜ್ಯ ಅಸ್ಸಾಂನಲ್ಲಿ United Liberation Front of Assam ಅಥವಾ ಉಲ್ಫಾ ಗುಂಪಿನ ಬಂಡಾಯ ಶಮನ ಮಾಡೋ ಒಪ್ಪಂದಕ್ಕೆ ಕೇಂದ್ರ ಹಾಗೂ ಅಸ್ಸಾಂ ಸರ್ಕಾರಗಳು ಸೈನ್ ಹಾಕಿವೆ. ಶುಕ್ರವಾರ ಗೃಹ ಸಚಿವ ಅಮಿತ್ ಶಾ ಸಮ್ಮುಖದಲ್ಲಿ ಈ ತ್ರಿಪಕ್ಷೀಯ ಶಾಂತಿ ಒಪ್ಪಂದಕ್ಕೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಹಾಗೂ ಉಲ್ಫಾ ಲೀಡರ್ಗಳು ಸೈನ್ ಮಾಡಿದ್ದಾರೆ. ಈ ಮೂಲಕ ದಶಕಗಳ ಸಂಘರ್ಷಕ್ಕೆ ತೆರೆಬಿದ್ದು ಇಲ್ಲಿನ ರಾಜಕೀಯ, ಆರ್ಥಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳು ನಿವಾರಣೆ ಆಗಿದೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲೇ ಕೇಂದ್ರದ ಜೊತೆಗೆ ಮಾತುಕತೆ ನಡೆಸೋಕೆ ಅರಬಿಂದೋ ರಾಜ್ಖೋವಾ ನೇತೃತ್ವದ ಬಣ ರೆಡಿ ಇತ್ತು. ಆದರೆ ಮಯನ್ಮಾರ್ ಗಡಿ ಬಳಿ ಇದ್ದ ಉಲ್ಫಾದ ಬರುವ ಬಣದಿಂದ ವಿರೋಧ ಉಂಟಾಗಿ ಒಪ್ಪಂದದ ಪ್ಲಾನ್ ಬಿದ್ದು ಹೋಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸ್ವತಂತ್ರ ಸಾರ್ವಭೌಮ ಅಸ್ಸಾಂ ರಚನೆಯಾಗಬೇಕು ಅನ್ನೋ ಬೇಡಿಕೆಯಿಂದ ಶುರುವಾದ ಉಲ್ಫಾ ಇದೀಗ ಶಸ್ತ್ರ ತ್ಯಾಗ ಮಾಡೋ ಒಪ್ಪಂದಕ್ಕೆ ಸೈನ್ ಹಾಕಿ ಮುಖ್ಯ ಭೂಮಿಕೆಗೆ ಬರೋಕೆ, ಮೇನ್ ಸ್ಟ್ರೀಮಿಗೆ ಬರೋಕೆ ರೆಡಿಯಾಗಿದೆ. ಲೋಕಸಭಾ ಚುನಾವಣೆಗೆ ಹಲವು ತಿಂಗಳ ಮುಂಚೆನೆ, ಅಂದರೆ ಶೀಘ್ರದಲ್ಲಿ ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಇಂಧನಗಳ ಬೆಲೆ ಇಳಿಕೆಯಾಗುವ ಸಾಧ್ಯತೆ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಕೇಂದ್ರ ಹಣಕಾಸು ಸಚಿವಾಲಯದ ಮೂಲಗಳು ಬೆಲೆ ಕಡಿತದ ಸುಳಿವನ್ನು ಕೊಟ್ಟಿವೆ ಅಂತ ವರದಿಯಾಗ್ತಾ ಇದೆ. ಪ್ರತಿ ಲೀಟರ್ಗೆ ಹತ್ತು ರೂಪಾಯಿವರೆಗೆ ರೇಟ್ ಡೌನ್ ಆಗೋ ಸಾಧ್ಯತೆಯನ್ನ ಹೇಳಲಾಗ್ತಿದೆ. ಸದ್ಯ ಜಾಗತಿಕವಾಗಿ ಕಚ್ಚಾ ತೈಲದ ಬೆಲೆಯಲ್ಲೂ ಇಳಿಕೆಯಾಗಿದೆ. ಕಳೆದ ಸೆಪ್ಟೆಂಬರ್ನಲ್ಲಿ ತೊಂಬತ್ತೊಂದು ಡಾಲರ್ ತಲುಪಿದ್ದ ಕಚ್ಚಾ ತೈಲ ದರ ಸದ್ಯ ಪ್ರತಿ ಬ್ಯಾರಲ್ಗೆ ಎಪ್ಪತ್ತೆರಡು ಡಾಲರ್ ಇದೆ. ಅಲ್ಲದೆ ಭಾರತಕ್ಕೆ ರಷ್ಯಾದಿಂದ ಡಿಸ್ಕೌಂಟ್ ರೇಟಲ್ಲಿ ಇಂಧನ ಪೂರೈಕೆ ಆಗ್ತಾ ಇದೆ. ಸೊ ಕೇಂದ್ರ ಸರ್ಕಾರ ಲೋಕಸಭಾ ಚುನಾವಣೆ ಕೂಡ ಹತ್ರ ಬರ್ತಿರೋದ್ರಿಂದ ತೈಲ ಬೆಲೆಗಳಿಗೆ ಕತ್ತರಿ ಹಾಕಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅಯೋಧ್ಯೆ ಶ್ರೀರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುವ ಮೂರ್ತಿಯ ಆಯ್ಕೆ ನಡೀತಾ ಇದೆ. ಫೈನಲ್ ಆಗಿರೋ ಮೂರು ರಾಮ್ಲಲ್ಲಾ ಮೂರ್ತಿಗಳ ಪೈಕಿ ಒಂದನ್ನ ಆಯ್ಕೆ ಮಾಡೋಕೆ ವೋಟಿಂಗ್ ನಡೀತಾ ಇದೆ. ತಲಾ ಐವತ್ತೊಂದು ಇಂಚು ಎತ್ತರದ ಮೂರು ಮೂರ್ತಿಗಳಿಗೆ ಬೇರೆ ಬೇರೆ ಶಿಲ್ಪಿಗಳು ಜೀವ ತುಂಬಿದ್ದಾರೆ. ಅತಿ ಹೆಚ್ಚು ವೋಟ್ ಪಡೆದ ಮೂರ್ತಿಯನ್ನ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಮೀಟಿಂಗ್ನಲ್ಲಿ ಈ ವೋಟಿಂಗ್ ನಡೀತಾ ಇದೆ. ಮಗುವಿನಂತ ಮುಖದ ಮೂರ್ತಿಯನ್ನ ಸೆಲೆಕ್ಟ್ ಮಾಡೋಕೆ ವೋಟಿಂಗ್ ನಡೆಸ್ತೀವಿ ಅಂತ ಟ್ರಸ್ಟ್ ಸೆಕ್ರೆಟರಿ ಚಂಪತ್ ರಾಯ್ ಹೇಳಿದ್ದಾರೆ. ಗೆಸ್ಟ್ ಲೆಕ್ಚರರ್ಗಳು, ಅತಿಥಿ ಉಪನ್ಯಾಸಕರು ಇವರ ಹಲವು ದಿನಗಳ ಬೇಡಿಕೆಯನ್ನ ಕಡೆಗೂ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ಇವರಿಗೆ ಕೊಡೋ ಗೌರವಧನದಲ್ಲಿ ಐದು ಸಾವಿರ ರೂಪಾಯಿ ಹೆಚ್ಚಳ ಮಾಡೋಕೆ ನಿರ್ಧಾರ ಮಾಡಲಾಗಿದೆ. ಹೆಲ್ತ್ ಇನ್ಶೂರೆನ್ಸ್ ಸೇರಿದಂತೆ ತಿಂಗಳಿಗೆ ಒಂದಿನ ವೇತನ ಸಹಿತ ರಜೆ ಕೂಡ ಕೊಡಲಾಗುತ್ತೆ. ಅರವತ್ತು ವರ್ಷ ಪೂರೈಸಿದ ಅತಿಥಿ ಉಪನ್ಯಾಸಕರು ಕೆಲಸ ಬಿಡುವಾಗ ಐದು ಲಕ್ಷ ಫಂಡ್ ಕೊಡೋಕೆ ತೀರ್ಮಾನ ಮಾಡಲಾಗಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹೇಳಿದ್ದಾರೆ. ಇನ್ನು ಸಹಾಯಕ ಉಪನ್ಯಾಸಕರ ನೇಮಕಾತಿ ಟೈಮ್ನಲ್ಲಿ ಐದು ವರ್ಷ ಮೇಲ್ಪಟ್ಟು ಸೇವೆ ಸಲ್ಲಿಸಿದ ಅತಿಥಿ ಉಪನ್ಯಾಸಕರನ್ನ ಕನ್ಸಿಡರ್ ಮಾಡ್ತೀವಿ. ಹೆಚ್ಚು ಸೇವೆ ಸಲ್ಲಿಸಿದ ಅತಿಥಿ ಉಪನ್ಯಾಸಕರಿಗೆ ವೇತನ ಹೆಚ್ಚಿಸೋಕೆ ನಿರ್ಧಾರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಸಚಿವರುಗಳ ನಡೆಗೆ ಹೆಜ್ಜೆ ಹೆಜ್ಜೆಗೂ ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಲೆಟರ್ ಶೂಟ್ ಮಾಡ್ತಿದ್ದಂತಹ ಕೆಲ ಹಿರಿಯ ಮುಖಂಡರಿಗೆ ಸಮಾಧಾನಕರ ಬಹುಮಾನಗಳನ್ನು ಕೊಡಲಾಗಿದೆ. ಸಂಪುಟ ಸಚಿವರನ್ನಾಗಿ ಮಾಡಿಲ್ಲ, ಸಂಪುಟ ದರ್ಜೆಯ ಸ್ಥಾನಮಾನ ಕೊಡಲಾಗಿದೆ. ಸಚಿವ ಸ್ಥಾನ ಸಿಗದೇ ಇದ್ದಕ್ಕೆ ಬೇಸರಗೊಂಡು ರೆಬೆಲ್ ಆಗಿರೋ ಬಸವರಾಜ ರಾಯರೆಡ್ಡಿಗೆ ಮುಖ್ಯಮಂತ್ರಿಯ ಆರ್ಥಿಕ ಸಲಹೆಗಾರ, ಬಿ ಆರ್ ಪಾಟೀಲ್ ಅವರನ್ನ ಸಿಎಂ ಸಲಹೆಗಾರ ಮತ್ತು ಆರ್ ವಿ ದೇಶಪಾಂಡೆಗೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಆದರೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಮಾತ್ರ ಮತ್ತೆ ಕೊಕ್ಕು ಕೊಡಲಾಗಿದೆ. ಅವರಿಗೆ ಏನು ಕೊಕ್ಕು ಅಲ್ಲ, ಏನು ಕೊಟ್ಟೇ ಇಲ್ಲ ಆ್ಯಕ್ಚುಲಿ. ಮತ್ತೊಂದು ಕಡೆ ಚೆಕ್ ಬೌನ್ಸ್ ಪ್ರಕರಣವೊಂದರಲ್ಲಿ ರಾಜ್ಯದ ಶಾಲಾ ಶಿಕ್ಷಣ ಸಚಿವ Madhu Bangarappa ರಿಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆರು ಕೋಟಿ ತೊಂಬತ್ತಾರು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಶಿಕ್ಷೆ ರೂಪದ ದಂಡವನ್ನು ವಿಧಿಸಿ ಆದೇಶ ಹೊರಡಿಸಿದೆ. ಇದರಲ್ಲಿ ಹತ್ತು ಸಾವಿರ ರೂಪಾಯಿಯನ್ನು ಕೋರ್ಟ್ಗೆ ಪೇ ಮಾಡಿ ಉಳಿದ ಹಣವನ್ನು ದೂರುದಾರರಿಗೆ ಕೊಡಿ ಅಂತ ಸೂಚಿಸಲಾಗಿದೆ. ಆರು ತಿಂಗಳಲ್ಲಿ ದಂಡ ಪೇ ಮಾಡದೆ ಹೋದರೆ ಆರು ತಿಂಗಳ ಜೈಲು ಶಿಕ್ಷೆ ಅಂತ ಕೂಡ ಕೋರ್ಟ್ ಆದೇಶ ಕೊಟ್ಟಿದೆ, ಎಚ್ಚರಿಕೆಯನ್ನು ಕೊಟ್ಟಿದೆ ಸಚಿವ Madhu Bangarappa ಅವರಿಗೆ. ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಬಿ ವೈ ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡಿರೋದು ಹೈಕಮಾಂಡ್ನವರೇ, ರಾಷ್ಟ್ರೀಯ ನಾಯಕರೇ. ಹಾಗಾಗಿ ವಿರೋಧ ಮಾಡೋದು ತಪ್ಪು, ಹಗುರವಾಗಿ ಮಾತನಾಡಬೇಡಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೇಂದ್ರ ಮಂತ್ರಿ Prahlad Joshi ಕಿವಿ ಮಾತು ಹೇಳಿದ್ದಾರೆ. ಯಾರೇ ಆಗಲಿ ಪಕ್ಷದ ವಿರುದ್ಧವಾಗಿ ಬಹಿರಂಗವಾಗಿ ಮಾತನಾಡಬಾರದು, ಏನೇ ಸಮಸ್ಯೆ ಇದ್ರೂ ಯಾರೇ ಆಗಲಿ ರಾಜ್ಯಾಧ್ಯಕ್ಷರ ಬಳಿ ದೂರನ್ನು ಕೊಡಬೇಕು, ಇಲ್ಲ ಅಂದರೆ ಕೇಂದ್ರ ನಾಯಕರೊಂದಿಗೆ ಮಾತಾಡಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಯತ್ನಾಳ್ ಇದಕ್ಕೆಲ್ಲ ಕೇರ್ ಮಾಡೋದು ಡೌಟ್. ಕಳೆದ ತಿಂಗಳು ಹಲವಾರು ವಿರೋಧ ಪಕ್ಷದ ನಾಯಕರ ಆಪಲ್ ಫೋನ್ನಲ್ಲಿ ಅಲರ್ಟ್ ಮೆಸೇಜ್ ಬಂದು ಸಂಚಲನ ಉಂಟಾಗಿತ್ತು. ಈಗ ಈ ವಿಚಾರಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಭಾರತ ಸರ್ಕಾರ ಇಬ್ಬರು ಪ್ರಮುಖ ಪತ್ರಕರ್ತರ ಮೇಲೆ ಪೆಗಾಸಸ್ ಸ್ಪೈವೇರ್ ಬಳಸಿ ಗೂಢಚರ್ಯೆ ಮಾಡಿತ್ತು ಅಂತ ಮಾನವ ಹಕ್ಕು ಸಂಸ್ಥೆ, ಮೋದಿ ಸರ್ಕಾರದೊಂದಿಗೆ ಯಾವಾಗಲೂ ಟ್ರಬಲ್ನಲ್ಲೇ ಇರೋ, ಜಗಳದಲ್ಲೇ ಇರೋ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳ್ತಾ ಇದೆ. ಜೊತೆಗೆ ಅಮೆರಿಕದ ಪತ್ರಿಕೆ, ಪ್ರತಿಷ್ಠಿತ ಪತ್ರಿಕೆ ವಾಷಿಂಗ್ಟನ್ ಪೋಸ್ಟ್ ಆರೋಪಿಸಿವೆ. ಈ ಸಂಬಂಧ ಒಟ್ಟಾಗೊಂದು ರಿಪೋರ್ಟನ್ನು ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ the wire ಭಾರತದಿದು, ಇದು ಕೂಡ ಸದ್ಯಕ್ಕಿರುವಂತಹ ಸರ್ಕಾರದ ವಿರುದ್ಧ ಒಪಿನಿಯನ್ ಹೊಂದಿರುವಂತಹ ಸಂಸ್ಥೆ the wire. ಈ ಮಾಧ್ಯಮದ ಸಿದ್ಧಾರ್ಥ್ ವರದರಾಜನ್ ಹಾಗೂ ಒ ಸಿ ಸಿ ಆರ್ ಪಿಯ ಆನಂದ್ ಮಂಗ್ನಾಲೆ ಅನ್ನೋ ಇಬ್ಬರು ಜರ್ನಲಿಸ್ಟ್ಗಳ ಐಫೋನ್ನಲ್ಲಿ ಪೆಗಾಸಸ್ ಇನ್ಸ್ಟಾಲ್ ಆಗುವಂತೆ ಮಾಡಲಾಗಿತ್ತು. ಈ ಮೂಲಕ ಭಾರತ ಸರ್ಕಾರ ಇವರ ಮೇಲೆ ಕಣ್ಣಿಟ್ಟಿತ್ತು ಅಂತ ಆರೋಪಗಳನ್ನು ಮಾಡಲಾಗಿದೆ. ಈ ಬಗ್ಗೆ ರಿಪ್ಲೈ ಮಾಡಿರೋ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ I T ಸಚಿವಾಲಯಗಳ ರಾಜ್ಯ ಸಚಿವ ರಾಜೀವ್ ಚಂದ್ರಶೇಖರ್ ಇದನ್ನು ರಿಜೆಕ್ಟ್ ಮಾಡಿದ್ದಾರೆ. ಇದು ಅರ್ಧಂಬರ್ಧ ಸತ್ಯಗಳಿರೋ ಅಲಂಕೃತ ಆರೋಪ. ಆಪಲ್ ಫೋನ್ಗಳಲ್ಲಿ ಬಂದ ಅಲರ್ಟ್ ಆಧಾರದ ಮೇಲೆ ಈ ಆರೋಪ ಮಾಡಲಾಗಿದೆ. ವಾಷಿಂಗ್ಟನ್ ಪೋಸ್ಟ್ನ ಕಟ್ಟುಕತೆಗಳನ್ನೆಲ್ಲ ಕೇಳಿ ಕೇಳಿ ಸಾಕಾಗಿದೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಹಡಗಿನ ಅವಶೇಷಗಳನ್ನ ಟೂರಿಸಂ ಸ್ಪಾಟ್ ಮಾಡಿರೋ ತರ ಗುಜರಾತ್ ಸರ್ಕಾರ ಶ್ರೀಕೃಷ್ಣನ ದ್ವಾರಕಾ ನಗರದ ಆ ಜಾಗ ಏನಿದೆ, ಮುಳುಗಡೆಯಾಗಿದೆ ಅಂತ ಪರಿಗಣಿಸಲಾಗಿರೋ ಜಾಗ ಏನಿದೆ, ಅಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಮುಂದಾಗಿದೆ. ದ್ವಾರಕಾ ಕಡಲ ತೀರ ಹಾಗೂ ಸುತ್ತಮುತ್ತಲ ಪರಿಸರದ ವೈಭವ ಹೆಚ್ಚಿಸೋಕೆ ಗುಜರಾತ್ ಸರ್ಕಾರ ಮಜ್ಗಾಂವ್ ಡಾಕ್ಯಾರ್ಡ್ ಲಿಮಿಟೆಡ್ನೊಂದಿಗೆ ಅಗ್ರಿಮೆಂಟ್ ಮಾಡಿಕೊಳ್ಳುತ್ತೆ ಅಂತ ಗೊತ್ತಾಗಿದೆ. ಈ ಬಗ್ಗೆ ಮುಂದಿನ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಸಮಿಟ್ ಅಥವಾ ವಿಜಿಜಿಎಸ್ನಲ್ಲಿ ಅಧಿಕೃತ ಆದೇಶ ಹೊರಬೀಳೋ ಸಾಧ್ಯತೆ ಇದೆ. ದ್ವಾರಕಾದಲ್ಲಿ ಮೂವತ್ತೈದು ಟನ್ ತೂಕದ ಮೂವತ್ತು ಪ್ಯಾಸೆಂಜರ್ ಸಾಮರ್ಥ್ಯದ ಸಬ್ಮರೀನ್ ಅಭಿವೃದ್ಧಿಪಡಿಸೋಕೆ ಗುಜರಾತ್ ಸರ್ಕಾರ ಮತ್ತು ಎಂಡಿಎಲ್ ಮುಂದಾಗಿದ್ದು, ಮುನ್ನೂರು ಅಡಿ ಸಮುದ್ರದಾಳದ ನೈಸರ್ಗಿಕ ಪರಿಸರ ಸವಿಯೋಕೆ ಪ್ರವಾಸಿಗರಿಗೆ ಅವಕಾಶ ಮಾಡಿಕೊಡಲಾಗುತ್ತೆ.
ಅಂದಹಾಗೆ ಪುರಾಣಗಳಲ್ಲಿ ಉಲ್ಲೇಖವಾಗಿರೋ ದ್ವಾರಕಾ ಧಾರ್ಮಿಕ ಕೇಂದ್ರವಾಗಿರೋದ್ರಿಂದ ಹೆಚ್ಚಿನ ಪ್ರವಾಸಿಗರ ಆಕರ್ಷಣೆಗೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಹೇಳಲಾಗ್ತಿದೆ. ತುಂಬಾ ಜನಕ್ಕೆ ಟೈಟಾನಿಕ್ ನೋಡೋಕೆ ಹೋದ ಟೈಟನ್ ಸಬ್ಮರ್ಸಿಬಲ್ನ ದುರಂತ ಆಗಿತ್ತಲ್ಲ, ಪಟ್ಟಂತ ಹೊಡೆದೋಗಿತ್ತಲ್ಲ, ಅದ್ ನೆನಪಿಗೆ ಬರ್ತಿರ್ಬೋದು. ಆ ರೀತಿ ಯಾವುದೋ ಒಂದು ಸಣ್ಣ ಗಾಜಿನ ಪೆಟ್ಟಿಗೆ ಅಥವಾ ಕಾರ್ಬನ್ ಫೈಬರ್ ಚಿಕ್ಕ ಸಬ್ಮರೀನ್ ಅಲ್ಲ, ಪೂರ್ಣ ಪ್ರಮಾಣದ ಭಾರತೀಯ ಸೇನೆಗೆ ಹಡಗುಗಳನ್ನು ನಿರ್ಮಾಣ ಮಾಡಿಕೊಡುವಂಥ ಸಂಸ್ಥೆ ಬಳಿನೇ ಮಾತಾಡಿ ಪೂರ್ಣ ಪ್ರಮಾಣದ ಸಬ್ಮರೀನನ್ನು ಡೆವಲಪ್ ಮಾಡೋಕೆ ಗುಜರಾತ್ ಸರ್ಕಾರ ಪ್ಲಾನ್ ಮಾಡ್ತಿದೆ ಅಂತ ಹೇಳಲಾಗ್ತಿದೆ. ಲೋಕಸಭಾ ಚುನಾವಣೆಗೆ ಕೆಲವೇ ತಿಂಗಳು ಬಾಕಿ ಇರುವಾಗ ಜನತಾದಳ ಯುನೈಟೆಡ್ ಜೆಡಿಯುನ ಅಧ್ಯಕ್ಷರಾಗಿ ಕೂಡ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅಧಿಕಾರ ತಗೊಂಡಿದ್ದಾರೆ. ರಾಜೀವ್ ರಂಜನ್ ಅಥವಾ ಲಲನ್ ಸಿಂಗ್ ಜೆಡಿಯು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಬೆನ್ನಲ್ಲೇ ಮನಸ್ತಾಪ ಉಂಟಾಗಿ ಅವರು ಕೆಳಗಿಳಿದ್ರು. ಅದರ ಬೆನ್ನಲ್ಲೇ ನಿತೀಶ್ ಕುಮಾರ್ ಅಧಿಕಾರವನ್ನು ತಗೊಂಡಿದ್ದಾರೆ. ಏನೋ ಭಾರತದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏಳ್ನೂರ ತೊಂಬತ್ತೆಂಟು ಕೊರೋನಾ ಕೇಸ್ಗಳು ಪತ್ತೆಯಾಗಿವೆ. ಇವುಗಳಲ್ಲಿ ನೂರ ನಲವತ್ತೈದು J N one sub variant ಕೇಸ್ಗಳಾಗಿವೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐವರು ಮೃತಪಟ್ಟಿದ್ದಾರೆ. ದೇಶದಲ್ಲಿ ಒಟ್ಟು ಪ್ರಕರಣಗಳ ಸಂಖ್ಯೆ ಈಗ ನಾಲ್ಕು ಸಾವಿರದ ತೊಂಬತ್ತೊಂದಿದೆ. ರಾಜ್ಯದಲ್ಲಿ ನೂರೈವತ್ತೆಂಟು ಹೊಸ ಪ್ರಕರಣಗಳು ವರದಿಯಾಗಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಐನೂರಿದೆ. ಸೌತ್ ಆಫ್ರಿಕಾ ವಿರುದ್ಧದ ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ಸ್ಲೋ ಓವರ್ ರೇಟ್ ಕಾರಣಕ್ಕೆ ಭಾರತಕ್ಕೆ ಎರಡು ಪಾಯಿಂಟ್ಗಳ ಪೆನಾಲ್ಟಿಯನ್ನು ಹಾಕಲಾಗಿದೆ. ಸೊ ಪಂದ್ಯ ಮುಗಿದ ನಂತರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಪಾಯಿಂಟ್ಸ್ ಟೇಬಲ್ನಲ್ಲಿ ಭಾರತ ಹದಿನಾಲ್ಕು ಪಾಯಿಂಟ್ ಜೊತೆಗೆ ಆರನೇ ಸ್ಥಾನಕ್ಕೆ ಇಳಿದಿದೆ. ಏನೋ ಐಸಿಸಿ ರ್ಯಾಂಕಿಂಗ್ನಲ್ಲಿ ನೂರ ಹದಿನೆಂಟು ರೇಟಿಂಗ್ ಪಾಯಿಂಟ್ನೊಂದಿಗೆ ಮೊದಲ ಸ್ಥಾನದಲ್ಲಿದೆ. ಏನೋ ಗಾಯದ ಕಾರಣದಿಂದ ಟೂರ್ನಿಯಿಂದ ರೂಲ್ ಔಟ್ ಆದಂತಹ ಮೊಹಮ್ಮದ್ ಶಮಿ ಬದಲಿಗೆ ಎರಡನೇ ಮ್ಯಾಚ್ನಲ್ಲಿ ಆವೇಶ್ ಖಾನ್ಗೆ ಸ್ಥಾನ ಕೊಡಲಾಗಿದೆ. ಷೇರುಪೇಟೆ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ದಿನದ ವಹಿವಾಟಿನಲ್ಲಿ ಸಂವೇದಿ ಸೂಚ್ಯಂಕ ನೂರ ಎಪ್ಪತ್ತು ಅಂಕ ಡೌನ್ ಆಗಿ ಎಪ್ಪತ್ತೆರಡು ಸಾವಿರದ ಇನ್ನೂರ ನಲವತ್ತರಲ್ಲಿ ವಾರದ ವಹಿವಾಟನ್ನು ಅಂತ್ಯಗೊಳಿಸಿದೆ. Nifty ನಲವತ್ತೇಳು ಅಂಕ ಇಳಿಕೆ ಕಂಡು ಇಪ್ಪತ್ತೊಂದು ಸಾವಿರದ ಏಳ್ನೂರ ಮೂವತ್ತೊಂದು ಆಗಿದೆ. ಶುಕ್ರವಾರದ ವಹಿವಾಟಿನಲ್ಲಿ ಒಟ್ಟು ಸಾವಿರದ ಏಳ್ನೂರ ಐವತ್ತೆಂಟು ಷೇರುಗಳು ಏರಿಕೆ ಕಂಡ್ರೆ ಸಾವಿರದ ಐನೂರ ಮೂವತ್ತ್ಮೂರು ಷೇರುಗಳು ಡೌನ್ ಆದವು. ಇದೇ ವೇಳೆ ಐವತ್ನಾಲ್ಕು ಷೇರುಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಓವರಾಲ್ ಆಗಿ ಈ ವರ್ಷದ ಸ್ಟಾಕ್ ಮಾರ್ಕೆಟ್ ನೋಡಿದ್ರೆ Sensex ಹದಿನೆಂಟು ಪರ್ಸೆಂಟ್ ಗಳಿಕೆ ಕಂಡಿದೆ, Nifty ಇಪ್ಪತ್ತು ಪರ್ಸೆಂಟ್ ಗಳಿಕೆ ಕಂಡಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು Paise ಇಳಿಕೆಯಾಗಿ ಎಂಬತ್ಮೂರು ರೂಪಾಯಿ ಇಪ್ಪತ್ತೊಂದು Paise ಆಗಿದೆ. ಚಿನ್ನ ಹಾಗೂ ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಆರು ರೂಪಾಯಿ ಕಮ್ಮಿಯಾಗಿ ಅರವತ್ಮೂರು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ತೊಂಬತ್ತು ರೂಪಾಯಿ ಕಮ್ಮಿಯಾಗಿ ಐವತ್ತೇಳು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ಸಾವಿರದ ಇನ್ನೂರ ಮೂವತ್ತೆಂಟು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡೂ ಇಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.